ಲಕ್ಷ್ಮಿ ದೇವಿ ಒಲಿಯಲು ಏನು ಮಾಡಬೇಕು? ಯಾವ ಸೂತ್ರಗಳನ್ನು ತಪ್ಪದೇ ಪಾಲಿಸಿದರೆ ಲಕ್ಷ್ಮೀ ದೇವಿ ಒಲಿಯುತ್ತಾಳೆ? ಹಣವಿಲ್ಲದೆ ಜೀವನ ಸುಖವಾಗಿ ಸುಗಮವಾಗಿರುವುದಿಲ್ಲ. ಹಣದ ಕೊರತೆಯಾಗದಿರಲು ಲಕ್ಷ್ಮೀ ದೇವಿಯ ಕೃಪೆ ಅಗತ್ಯ. ಇದಲ್ಲದೆ ಲಕ್ಷ್ಮೀ ದೇವಿಯ ವಾಸಸ್ಥಾನ ತಿಳಿದುಕೊಳ್ಳುವುದು ಸಹ ಅಗತ್ಯವಾಗಿದೆ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಗೆ ಕೆಲವು ಸ್ಥಳಗಳಲ್ಲಿ ಸ್ಥಿರವಾದ ವಾಸಸ್ಥಾನವಿದೆ. ಹಸುವಿನ ಹಾಲು, ತಾಜಾ ಹೂಗಳು, ಅರಿಶಿನ, ಕುಂಕುಮ, ದೀಪ, ಹಸು, ಹಣ, ಧಾನ್ಯ, ಚಿನ್ನ, ಬೆಳ್ಳಿ, ಜೀರಿಗೆ ಮತ್ತು ಉಪ್ಪು ಎಲ್ಲವೂ ಲಕ್ಷ್ಮೀ ದೇವಿಯ ವಾಸಸ್ಥಾನ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಈ ವಸ್ತುಗಳನ್ನು ತಪ್ಪಾಗಿಯೂ ನೆಲದ ಮೇಲೆ ಇಡಬಾರದು, ಒದೆಯಬಾರದು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿ ಕೋಪಗೊಂಡು ಮನೆ ಬಿಟ್ಟು ಹೋಗುತ್ತಾಳೆ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಲು ಆಕೆಯ ಇಷ್ಟದಂತೆ ನಡೆದುಕೊಳ್ಳಬೇಕು. ಲಕ್ಷ್ಮೀ ದೇವಿಯು ಅಂಥವರನ್ನು ಆಶೀರ್ವದಿಸುತ್ತಾಳೆ. ಲಕ್ಷ್ಮೀದೇವಿಯು ಯಾವಾಗಲೂ ಸತ್ಯವನ್ನು ಹೇಳುವವರಿಗೆ ಒಲವು ತೋರುತ್ತಾಳೆ. ಎಷ್ಟೇ ಕಷ್ಟ ಬಂದರೂ ಸುಳ್ಳು ಹೇಳಬಾರದು. ತಮ್ಮ ಹಿರಿಯರು, ಗುರುಗಳು ಮತ್ತು ತಂದೆ ತಾಯಿಗಳನ್ನು ಸದಾ ಗೌರವಿಸುವವರಿಗೆ ಲಕ್ಷ್ಮೀದೇವಿಯ ಕೃಪೆಗೆ ಕೊರತೆಯಾಗದು. ಅಸಹಾಯಕರಿಗೆ ಸಹಾಯ ಮಾಡುವವರಿಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಇರುತ್ತದೆ. ಮೂಕ ಜೀವಿಗಳ ಬಗ್ಗೆ ಕರುಣೆ ಮತ್ತು ದಯೆ ತೋರಿಸುವವರಿಗೆ ಎಂದಿಗೂ ಹಣದ ಕೊರತೆ ಇಲ್ಲ. ಧರ್ಮನಿಷ್ಠೆಯಿಂದ ದುಡಿದ ಕೆಲವನ್ನು ದಾನಕ್ಕೆ ಬಳಸಬೇಕು. ಪುಣ್ಯ ಕಾರ್ಯಗಳನ್ನು ಮಾಡುವವರಿಗೆ ತಾವು ದಾನ ಮಾಡಿದ ಹತ್ತು ಪಟ್ಟು ಸಿಗುತ್ತದೆ. ಸೂರ್ಯಾಸ್ತದವರೆಗೂ ಮಲಗುವವರ ಮನೆಯಲ್ಲಿ ಲಕ್ಷ್ಮಿ ಇರುವುದಿಲ್ಲ. ಅಲ್ಲದೆ ಸಂಜೆಯ ಸಮಯವು ಅತ್ಯಂತ ಪವಿತ್ರವಾದದ್ದು. ಆ ಸಮಯದಲ್ಲಿ ಮಲಗುವುದು ಅಶುಭ. ಅಂತಹ ಸ್ಥಳದಲ್ಲಿ ಯಾವುದೇ ಸಂಪತ್ತಿಲ್ಲ. ಕಷ್ಟಪಟ್ಟು ಕೆಲಸ ಮಾಡದೆ ಸೋಮಾರಿಯಾಗಿರುವವರಿಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಗುವುದಿಲ್ಲ. ನಿತ್ಯ ಜಗಳ ನಡೆಯುವ ಯಾವ ಮನೆಯಲ್ಲೂ ಲಕ್ಷ್ಮೀದೇವಿ ಕಾಲಿಡುವುದಿಲ್ಲ. ಅಂತಿಮವಾಗಿ ಆಧ್ಯಾತ್ಮಿಕ ಗ್ರಂಥಗಳು ಶುದ್ಧತೆ ಮತ್ತು ಶಾಂತಿ ಇರುವಲ್ಲೆಲ್ಲ ಲಕ್ಷ್ಮೀ ದೇವಿಯ ಅನುಗ್ರಹವಿದೆ. ಓಂ ಶ್ರೀ ಮಹಾಲಕ್ಷ್ಮೀ ದೇವ್ಯೇ ನಮಃ ಎಂದು ದೇವಿಯನ್ನು ಸ್ಮರಣೆ ಮಾಡಬೇಕು ಎಂದು ಪುರಾಣಗಳು ತಿಳಿಸುತ್ತವೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.